ಅರುಣ್ ನೋಡೋದಕ್ಕೆ ಅಷ್ಟು ಸುಂದರವಾಗಿರಲ್ಲ, ಆದ್ರೆ ಅವನ ಹೆಂಡತಿ ರೂಪ ಮಾತ್ರ ನೋಡೋಕೆ ತುಂಬಾನೇ ಸುಂದರವಾಗಿರ್ತಾಳೆ. ತನ್ನ ಹೆಂಡತಿ ನೋಡೋದಕ್ಕೆ ಸುಂದರವಾಗಿದ್ದಾಳೆ ಅಂತ ಅರುಣ್ಗೆ ತುಂಬಾನೇ ಖುಷಿ ಇರತ್ತೆ.
ರೂಪಾ, ನೀನು ಎಷ್ಟು ಸುಂದರವಾಗಿದ್ಯಾ. ನನಗೆ ನಿನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅಂತ ಅನ್ಸುತ್ತೆ.
ನೀವು ಅಷ್ಟೇ ರೀ, ಮನ್ಸಿಂದ ತುಂಬಾನೇ ಒಳ್ಳೆಯವರು. ಅದಕ್ಕೆ ತಾನೇ ನನ್ನಂತ ಬಡ ಹುಡುಗಿನ ನೀವು ಮದುವೆ ಮಾಡ್ಕೊಂಡಿದ್ದು. ಈಗಿನ ಕಾಲದಲ್ಲಿ ನಿಮ್ಮಂಥ ಶ್ರೀಮಂತ ವ್ಯಕ್ತಿ ನನ್ನಂತ ಬಡ ಹುಡುಗಿನ ಎಲ್ಲಿ ಮದುವೆ ಆಗ್ತಾರೆ ಹೇಳಿ? ನೀವು ನಮ್ಮ ಮನೆಯವ್ರ ಹತ್ರ ₹1 ವರದಕ್ಷಿಣೆ ಕೇಳಲಿಲ್ಲ, ಏನೂ ಇಲ್ಲ. ಕಣ್ಣು ಮುಚ್ಕೊಂಡು ನನ್ನನ್ನ ಮದುವೆ ಮಾಡ್ಕೊಂಡ್ರಿ.
ರೂಪಾ, ನನಗೆ ನೀನು ಎಷ್ಟಿಷ್ಟ ಆಗಿದ್ದೆ ಅಂದರೆ ನನಗೆ ವರದಕ್ಷಿಣೆ ಯಾವುದು ನನಗೆ ಮುಖ್ಯನೇ ಅನ್ನಿಸ್ಲಿಲ್ಲ, ನನಗೆ ಬೇಕೂ ಆಗಿರಲಿಲ್ಲ ಬಿಡು. ನಿಮ್ಮ ಹತ್ರ ವರದಕ್ಷಿಣೆ ಕೇಳೋಕ್ಕೆ ದೇವ್ರು ನನಗೇನು ಕಡಿಮೆ ಮಾಡಿದ್ದಾನೆ? ಎಲ್ಲ ಐಶ್ವರ್ಯನೂ ದೇವ್ರು ನನಗೆ ಕೊಟ್ಟಿದ್ದಾನೆ. ಹಾಗಾಗಿ ನನಗೆ ವರದಕ್ಷಿಣೆ ಅದು ಯಾವುದ್ರ ಮೇಲೆ ಆಸೆನೇ ಇರಲಿಲ್ಲ. ನನಗೆ ಬೇಕಾಗಿದ್ದು ಒಬ್ಳು ಸುಂದರವಾಗಿರೋ ಹೆಂಡತಿ ಅಷ್ಟೆ.
ನಿಮ್ಮನ್ನ ಪಡೆಯಕ್ಕೆ ನಿಜವಾಗ್ಲೂ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ ರೀ. ಅರುಣ್ ಮತ್ತೆ ರೂಪಾ ಇಬ್ರು ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಾ ಇರ್ತಾರೆ. ಅವರ ವೈವಾಹಿಕ ಜೀವನ ತುಂಬಾ ಚೆನ್ನಾಗಿ ನಡೀತಾ ಇರತ್ತೆ. ಆದ್ರೂ ಹೇಳ್ತಾರಲ್ವಾ, ಯಾರ ಮೇಲೆ ಯಾವಾಗ ಯಾವ ರೀತಿ ಕೆಟ್ಟ ದೃಷ್ಟಿ ಬೀಳತ್ತೋ ಹೇಳಕ್ಕಾಗಲ್ಲ ಅಂತ. ಒಂದಿನ ಸಂಬಂಧಿಕರೊಬ್ರು ಅರುಣ್ ಮದ್ವೆ ಆಗಿರೋ ವಿಷಯ ಗೊತ್ತಾಗಿ ಅವನ ಹೆಂಡತಿನ ಭೇಟಿ ಮಾಡೋಕೆ ಅಂತ ಮನೆಗೆ ಬರ್ತಾರೆ. ಸುಮತಿ, ನಿನ್ ಮಗ ಅರುಣ್ ಅಂತೂ ಮದ್ವೆ ಆಯ್ತಂತೆ, ನೀನು ಅವನ್ ಮದ್ವೆ ವಿಷಯ ಯಾರಿಗೂ ಹೇಳೇ ಇಲ್ವಲ್ಲ? ಅತ್ತಿಗೆ, ಅದು ಮದ್ವೆ ನಾನೇ ಅನ್ಕೊಂಡಿರ್ಲಿಲ್ಲ ಅಷ್ಟು ಬೇಗ ಬೇಗ ಆಗೋಗುತ್ತೆ ಅಂತ. ಎಲ್ಲ ಏನೋ ಕಣ್ಣು ಮುಚ್ಚಿಬಿಡೋಷ್ಟ್ರಲ್ಲಿ ಆಗೋಯ್ತು, ಯಾರಿಗೂ ವಿಷಯ ಹೇಳಕ್ಕೆ ಆಗ್ಲಿಲ್ಲ. ಅಂತ ಅರ್ಜೆಂಟ್ ಏನಿತ್ತಪ್ಪ? ನಾನು ನಿನ್ನ ಅತ್ತಿಗೆ, ನಿನ್ನ ಅತ್ತಿಗೆ ಆಗಿರೋ ನನಗೂ ವಿಷಯ ಹೇಳಿಲ್ವಲ್ಲ ನೀನು? ಹೌದದ್ಕೆ, ನಾನು ಎಲ್ರಿಗೂ ಹೇಳ್ಬೇಕಿತ್ತು, ಒಪ್ಕೋತೀನಿ. ಅದೇನಾಯ್ತಂದ್ರೆ, ನಾನು ಮತ್ತೆ ಅರುಣ್ ಇಬ್ರು ಹಳ್ಳಿಲಿ ನನ್ನ ತಂಗಿ ಮಗಳು ಮದ್ವೆಗೆ ಹೋಗಿದ್ವಿ. ಅಲ್ಲೇ ನಮಗೆ ರೂಪ ಸಿಕ್ಕಿದ್ದು. ನಮ್ಮ ಅರುಣ್ಗೆ ರೂಪ ಎಷ್ಟಿಷ್ಟ ಆದ್ಲು ಅಂದ್ರೆ ಅವಳು ನೋಡೋನು ತುಂಬಾನೇ ಇಷ್ಟಪಟ್ಬಿಟ್ಟ. ನನಗೂ ರೂಪ ಇಷ್ಟ ಆಗಿದ್ಲು. ಹಾಗಾಗಿ ಹೇಗೋ ಇಲ್ಲಿವರೆಗೂ ಬಂದಿದ್ದೀವಿ, ಹುಡುಗಿನೂ ಇದೇ ಊರ್ನೋಳೆ, ಒಂದ್ಸಲ ಅವ್ರ ತಂದೆ ತಾಯಿ ಹತ್ರ ಮಾತಾಡ್ಕೊಂಡೆ ಹೋಗ್ಬೇಡೋಣ ಅಂತ ಅವ್ರ ಮನೆಗೆ ಹೋಗಿ ಮದ್ವೆ ಬಗ್ಗೆ ಮಾತಾಡೇ ಬಿಟ್ವಿ. ರೂಪಾ ಮನೆಯವರು ಎಲ್ಲ ಮದ್ವೆಗೆ ಒಪ್ಕೊಂಡ್ರು. ಇನ್ನು ಹೇಳ್ಬೇಕಂದ್ರೆ ರೂಪಾ ಮನೆಯವರು ತುಂಬಾನೇ ಬಡತನದಲ್ಲಿದ್ದಾರೆ, ಏನು ಅಷ್ಟೊಂದು ಅನುಕೂಲವಾಗಿಲ್ಲ ಅವರು. ಅದಕ್ಕೆ ತುಂಬಾನೇ ಸರಳವಾಗಿ ಅವ್ರ ಊರಲ್ಲೇ ಒಂದು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಡ್ತೀವಿ ಅಂತ ಅಂದ್ರು. ನಾನು ಏನೂ ಅದಕ್ಕೆ ವಿರೋಧ ಮಾಡಲಿಲ್ಲ, ಒಪ್ಕೊಂಡೆ. ಹಾಗಾಗಿ ತುಂಬ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ತುಂಬ ಕಡಿಮೆ ಜನರೆದುರಿಗೆ ಅರುಣ್ ಮತ್ತೆ ರೂಪನ್ ಮದುವೆ ಆಯಿತು. ನಾನು ಯಾರಿಗೂ ಹೇಳಕ್ಕಾಗದೇ ಇರೋದಕ್ಕೆ ಇದೇ ಕಾರಣ. ಅದಕ್ಕೆ ಹೋಗ್ಲಿ ಬಿಡು, ಎಲ್ಲ ಆಗಿದ್ದಾಗೋಯ್ತು. ಈಗ ನಿನ್ನ ಸೊಸೆನ್ ಕರಿ, ನಾನು ನಿನ್ನ ಸೊಸೆನ್ ನೋಡಕ್ಕೆ ಅಂತಾನೆ ಬಂದೆ. ನೀವೆಲ್ಲರೂ ಇಷ್ಟೆಲ್ಲ ಇಷ್ಟಪಟ್ಟಿದ್ದೀರಾ ಅಂದ್ರೆ ಅವಳಿನ್ ಹೆಂಗಿರ್ಬೋದು, ನಾನು ನೋಡಬೇಕು. ಸರಿ ಅದಕ್ಕೆ ಈಗಲೇ ಕರಿತೀನಿ ರೀ. ರೂಪಾ, ರೂಪಾ ಬಾಮ ಇಲ್ಲಿ.
ರೂಪಾ ಆಚೆ ಬರ್ತಾಳೆ. ರೂಪಾಳ ಸೌಂದರ್ಯನ ನೋಡಿ ಲತಾ ಅಂತೂ ಕಣ್ಣೇ ಮಿಟುಕಿಸ್ದೆ ಅವಳನ್ನೇ ನೋಡ್ತಾ ಇರ್ತಾಳೆ. ಅಬ್ಬಾ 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 ಅಬ್ಬಾ, ಈ ಹುಡುಗಿ ಎಷ್ಟು ಸುಂದರವಾಗಿದ್ದಾಳೆ, ಮತ್ತೆ ಇವಳನ್ನ ನೋಡಿದ್ರೆ ಯಾರಾದ್ರೂ ಇಷ್ಟಪಡೋದೇ ಸೈ. ಅಲ್ಲ, ಆ ಅರುಣ್ ನೋಡಿದ್ರೆ ಒಂಥರ ಕರಿ ಕಾಗೆ ಇದ್ದಂಗಿದ್ದಾನೆ, ಅಂಥವನಿಗೆ ಇಂಥ ಹುಡುಗಿ ಸಿಗದಾ? ರೂಪಾ, ಇವರು ನಮ್ಮತ್ತಿಗೆ ಲತಾ ಅಂತ, ನಿನ್ನನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತಾನೆ ಬಂದಿದ್ದಾರೆ. ಹೌದಾ, ನಮಸ್ತೆ ಆಂಟಿ, ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೇನೆ. ರೂಪಾ, ಒಂದ್ ಲೋಟ ಟೀ ಮಾಡ್ಕೊಂಡ್ ಬಾ ಹೋಗಮ್ಮ. ಸರಿ ಅತ್ತೆ. ಏನಾಯ್ತು ಅದಕ್ಕೆ? ಏನ್ ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ ಸುಮತಿ. ಸುಮತಿ, ನಿಜವಾಗ್ಲೂ ನಿನ್ ಸೊಸೆ ಬಹಳ ಸುಂದರವಾಗಿದ್ದಾಳೆ. ಅರುಣ್ ಯಾಕೆ ಇವಳು ನೋಡ್ತಿದ್ದ ಹಾಗೆ ಬಿಡದೆ ಮದ್ವೆ ಮಾಡ್ಕೊಂಡೆ ಕರ್ಕೊಂಡ್ ಬಂದ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಇಷ್ಟು ಸುಂದರವಾಗಿರೋ ಹುಡುಗಿ ಸಿಗ್ತಾ ಇರ್ಬೇಕಿದ್ರೆ ಯಾರು ಬಿಟ್ಬಿಡ್ತಾರೆ ಹೇಳಿ? ಅತ್ತಿಗೆ, ನನ್ ಸೊಸೆ ಬರೀ ನೋಡೋಕ್ಕಷ್ಟೇ ಸುಂದರವಾಗಿದ್ದಾಳೆ ಅಂತಲ್ಲ, ಅವಳ ಮನ್ಸು ಅಷ್ಟೇ ಅಷ್ಟೇ ಒಳ್ಳೇದು, ತುಂಬಾ ಒಳ್ಳೆ ಸ್ವಭಾವದ ಹುಡುಗಿ. ಲತಾ ಸುಮತಿ ಸೊಸೆ ರೂಪನ್ನ ನೋಡಿ ಒಳಗೊಳಗೆ ಸಿಕ್ಕಾಪಟ್ಟೆ ಉರ್ಕೋತಾ ಇರ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಲತಾ ವಾಪಸ್ ಹೊರಡ್ತಾಳೆ. ಹೋಗೋವಳು ಅರುಣ್ಗೆ ತಾಗೋ ಹಾಗೆ ಮಾತಾಡಿನೇ ಹೋಗ್ತಾಳೆ. ಅರುಣ್, ಆದ್ರೂ ನೀನ್ ಬಹಳ ಪುಣ್ಯ ಮಾಡಿದ್ಯಾ ಕಣೋ, ಅದಕ್ಕೆ ರೂಪಾಳಷ್ಟು ಸುಂದರವಾಗಿರೋ ಹೆಂಡತಿ ಸಿಕ್ಕಿದಾಳೆ ನಿನ್ಗೆ. ನಿನ್ನ ಅದೃಷ್ಟನೇ ಖುಲಾಯಿಸ್ತು ಅಂತ ಅನ್ಕೋ. ರೂಪಾ, ನೀನ್ ಅರುಣ್ನ ಮದುವೆ ಆಗೋಕ್ ಒಪ್ಕೊಂಡು ಒಂಥರ ನೀನೇ ಅವನಿಗೆ ಆಶೀರ್ವಾದ ಮಾಡ್ದ ಹಾಗಾಗಿದೆ. ಇಲ್ಲಾಂದ್ರೆ ಈ ತರ ಕಪ್ಪುಗೆ ಒಂಥರ ಇರೋ ನಮ್ಮ ಅರುಣನಿಗೆ ನಿನ್ ಥರ ಸುಂದರವಾಗಿರೋ ಹುಡುಗಿ ದೂರ ಉಳಿತು. ನಾರ್ಮಲ್ ಆಗಿರೋ ಹುಡುಗಿ ಸಿಗೋದು ಕಷ್ಟ ಆಯ್ತು. ಯಾವ ಹುಡುಗಿನೂ ಅವನೊಂದು ಮದುವೆ ಮಾಡ್ಕೊಳಕ್ಕೆ ಒಪ್ತಾ ಇರ್ಲಿಲ್ಲ. ಆಂಟಿ, ಇದರಲ್ಲಿ ನನ್ನ ಹೆಚ್ಚುಗಾರಿಕೆ ಏನೂ ಇಲ್ಲ. ಇನ್ನು ಹೇಳ್ಬೇಕಂದ್ರೆ ಅರುಣ್ ಅವರು ನನ್ನಂಥವಳನ್ನ, ನನ್ನಂಥ ಬಡ ಹುಡುಗಿನ ಮದುವೆ ಆಗಕ್ಕೆ ಒಪ್ಕೊಂಡು ನನಗೊಂದು ಒಳ್ಳೆ ಜೀವನ ಕೊಟ್ಟಿದ್ದಾರೆ. ಹಾಗಾಗಿ ಅರುಣ್ ಅವ್ರು ಹೇಗೇ ಇರಲಿ, ನನಗವರು ತುಂಬಾ ಇಷ್ಟ. ನಾನು ಅವ್ರ ಜೊತೆ ತುಂಬಾ ಖುಷಿಯಾಗಿದ್ದೀನಿ. ಸುಮತಿ, ನಿನ್ ಸೊಸೆ ಮಾತು ಕೇಳಿ ನನಗೆ ಬಹಳ ಖುಷಿ ಆಯ್ತು ಕಣೆ. ನಿಜವಾಗ್ಲು ನೀನ್ ಹೇಳಿದ ಮಾತು ನಿಜ. ನಿನ್ ಸೊಸೆ ಬರೀ ನೋಡೋಕಷ್ಟೇ ಸುಂದರವಾಗಿರೋದಲ್ಲ, ಅವಳ ಮನಸ್ಸು ಇನ್ನೂ ಸುಂದರವಾಗಿದೆ. ಈಗಿನ ಕಾಲದ ಹೆಣ್ಮಕ್ಳು ಅದರಲ್ಲೂ ನೋಡೋಕ್ಕೊಂದ್ ಸ್ವಲ್ಪ ಸುಂದರವಾಗಿದ್ರಂದ್ರೆ ಅವ್ರನ್ನ ಹಿಡಿಯೋರಿರಲ್ಲ. ಅಂಥದ್ರಲ್ಲಿ ನಿನ್ ಸೊಸೆ ನಿಜವಾಗ್ಲು ಬಹಳ ಒಳ್ಳೆ ಸ್ವಭಾವದ ಹುಡುಗಿ. ಆದ್ರೂ ರೂಪಾ, ನೀನ್ ಇಷ್ಟೊಂದು ಸುಂದರವಾಗಿದ್ಯಾ, ನಿನ್ ಸೌಂದರ್ಯದ ಬಗ್ಗೆ ನಿನಗೆ ಹೆಮ್ಮೆ ಇರಬೇಕು. ಅವಕಾಶ ಸಿಕ್ಕಾಗ್ಲೆಲ್ಲ ನಿನ್ ಗಂಡನ್ ಕಾಲ್ ಎಳೆಯೋದನ್ನ ಮರಿಬೇಡ. ಸರಿ ಸುಮತಿ, ನಾನಿನ್ ಬರ್ತೀನಿ. ಆಯ್ತದ್ಕೆ, ಹೋಗ್ ಬನ್ನಿ. ಹೀಗೆ ಲತಾ ಅಲ್ಲಿಂದ ಹೋಗ್ತಾ ಹೋಗ್ತಾ ಅರುಣ್ ನೋಡೋಕೆ ಚೆನ್ನಾಗಿಲ್ಲ ಅನ್ನೋದನ್ನ ಒತ್ತಿ ಒತ್ತಿ ಹೇಳಿ ಹೋಗ್ತಾಳೆ. ಆದ್ರೆ ಅರುಣ್ ಅವಳ ಮಾತನ್ನ ಇಗ್ನೋರ್ ಮಾಡ್ಬಿಡ್ತಾನೆ. ಕೆಲವು ದಿನಗಳು ಕಳೆಯುತ್ತೆ. ಒಂದಿನ ಅರುಣ್ನ ಕೆಲವು ಸ್ನೇಹಿತರು ಮನೆಗೆ ಬಂದಿರ್ತಾರೆ. ಅವರು ರೂಪನ್ನ ಮಾತಾಡ್ಸಕ್ಕೆ ಅಂತಾನೆ ಬಂದಿರ್ತಾರೆ.
ಅರುಣ್, ನಾನು ಹೀಗೆ ಹೇಳ್ತೀನಿ ಅಂತ ಏನು ಅನ್ಕೋಬೇಡ. ನಿಜವಾಗ್ಲೂ ನಿನ್ನ ಹೆಂಡತಿ ರೂಪ ಅವರು ತುಂಬಾ ಸುಂದರವಾಗಿದ್ದಾರೆ. ಇಷ್ಟು ಸುಂದರವಾಗಿರೋ ಹೆಂಡತಿ ಪಡೆದಿರೋ ನಿನಗೆ ಒಂಥರ ಲಾಟ್ರಿನೇ ಹೊಡೆದ ಹಾಗೆ. <laughs> ಅದೇನೋ ನಿಜ, ಒಂಥರ ನನಗೆ ಲಾಟ್ರಿನೇ ಹೊಡೆದ ಹಾಗಾಗಿದೆ. ಅದು ಸರಿ ರೂಪಾ ಅವರೇ, ಅರುಣ್ ಏನೋ ನೀವು ನೋಡೋಕೆ ಇಷ್ಟೊಂದು ಸುಂದರವಾಗಿದ್ದೀರಾ, ಅದಕ್ಕೆ ಬಿಡದೆ ನಿಮ್ಮನ್ನು ಮದುವೆ ಆಗ್ಬಿಟ್ಟ. ಆದರೆ ನೀವು ಅರುಣಲ್ಲಿ ಅಂಥದ್ದು ಏನು ನೋಡಿದ್ರಿ? ಅದು ಏನು ನೋಡಿ ನೀವು ಅವನನ್ನು ಒಪ್ಕೊಂಡ್ರಿ? ಅರುಣ್ಗಿನ ನಾನು 1000 ಪಟ್ಟು ಸುಂದರವಾಗಿದ್ದೀನಿ, ನೀವು ನನ್ನನ್ನಾದ್ರೂ ಮದುವೆ ಆಗ್ಬಾರ್ದಿತ್ತಾ? ಹೋಗಿ ಹೋಗಿ ಇವನನ್ನ ಮದುವೆ ಆಗಿದ್ದೀರಲ್ಲ. <laughs>
ಮೊದ್ಲೇ ನೀವು ನನಗೆ ಸಿಗ್ಲಿಲ್ವಲ್ಲ, ಇವ್ರಿಗಿನ ಮೊದಲು ನೀವು ಸಿಕ್ಕಿದ್ರೆ ನಿಮ್ಮನ್ನೇ ಮದ್ವೆ ಆಗ್ತಿದ್ನೇನೋ. ತನ್ನ ಸ್ನೇಹಿತರು ತನ್ನ ಹೆಂಡತಿನ ಹೊಗಳೋದನ್ನ ನೋಡಿ ಅರುಣ್ಗೆ ಮನ್ಸಲ್ಲಿ ಒಂಥರ ಹೊಟ್ಟೆ ಕಿಚ್ಚಾಗತ್ತೆ. ಹೀಗೆ ಸಮಯ ಕಳೀತಾ ಇರತ್ತೆ. ಈ ನಡುವೆ ಮನೆಗ್ ಬಂದವರೆಲ್ಲ ರೂಪಾಳ ಸೌಂದರ್ಯನ ಹೊಗಳ್ತಾ ಇರ್ತಾರೆ. ಅರುಣ್ ಅಂತವನಿಗೆ ರೂಪ ಸಿಕ್ಕಿರೋದೇ ಹೆಚ್ಚು ಅನ್ನೋ ರೀತಿ ಮಾತಾಡ್ತಾ ಇರ್ತಾರೆ. ಇದೆಲ್ಲದ್ರಿಂದ ಈಗೀಗ ಅರುಣ್ಗೆ ತಾನು ಎಲ್ಲಿ ರೂಪನ ಕಳ್ಕೊಂಡ್ಬಿಡ್ತೀನೋ ಏನೋ ಅನ್ನೋ ಒಂಥರ ಭಯ ಸ್ಟಾರ್ಟ್ ಆಗ್ಬಿಟ್ಟಿರತ್ತೆ.
ರೂಪಾ, ನೀನ್ ನೋಡೋಕೆ ತುಂಬಾನೇ ಸುಂದರವಾಗಿದೆಯಾ. ನಿನ್ನನ್ನು ನೋಡಿದವರೆಲ್ಲರೂ ನಿನ್ನ ಸೌಂದರ್ಯನ ಹೊಗಳದೇ ಇರೋದೇ ಇಲ್ಲ. ಎಲ್ಲರೂ ನಿನ್ನ ಸೌಂದರ್ಯನ ಆ ನಮ್ನಿ ಹೊಗಳೋದು ನೋಡ್ತಾ ಇದ್ರೆ ಎಲ್ಲಿ ನಿನಗೆ ದೃಷ್ಟಿ ಆಗ್ಬಿಡುತ್ತೋ ಅಂತ ಅನ್ಸೋಕ್ ಶುರುವಾಗಿದೆ ನನಗೆ. ಅದಕ್ಕೆ ಇನ್ಮೇಲೆ ನೀನು ಮನೆಯಿಂದ ಆಚೆ ಎಲ್ಲೂ ಹೋಗೋದು ಬೇಕಾಗಿಲ್ಲ. ಆಮೇಲೆ ನೀನು ಯಾರನ್ನು ಮೀಟ್ ಆಗೋದು ಬೇಡ.
ಹಾಗಂದ್ರೆ ಹೇಗ್ರಿ? ಎಲ್ಲೂ ಹೋಗ್ಲೇಬೇಡ ಅಂದ್ರೆ ಮನೇಲೇ ಇದ್ದು ಇದ್ದು ನನಗೂ ಬೋರ್ ಆಗಲ್ವಾ? ಅಪರೂಪಕ್ಕಾದ್ರೂ ಎಲ್ಲಾದ್ರೂ ಒಂಚೂರು ಹೊರಗಡೆ ಹೋಗ್ಬೇಕು ಅಂತ ಅನ್ಸುತ್ತಲ್ವಾ?
ಓಹೋ, ಅಂದ್ರೆ ನಿನಗೆ ಹೊರಗಡೆ ಸುತ್ತಾಡ್ತಾ ಇರಬೇಕು, ಆ ಜನ ಎಲ್ಲ ನಿನ್ನ ನೋಡಿ ನಿನ್ನ ಸೌಂದರ್ಯನ ಹೊಗಳ್ತಾ ಇರಬೇಕು ಅಂತ ಅಲ್ವಾ? ಇದೆ ಅಲ್ವಾ ನಿನ್ನ ಉದ್ದೇಶ? ಎಲ್ಲರೂ ನಿನ್ನ ಸೌಂದರ್ಯನ ಹೊಗಳ್ಬೇಕು, ನಿನ್ನ ಮುಂದೆ ನಾನು ಏನೂ ಅಲ್ಲೇ ಅಲ್ಲ, ನನಗೆ ನೀನು ಸಿಕ್ಕಿರೋದು ದೊಡ್ಡ ವಿಷಯ ಅನ್ನೋ ಥರ ಮಾತಾಡಬೇಕು, ಇದೇ ಅಲ್ವಾ ನಿನ್ನ ಆಸೆ? ಎಲ್ಲರೂ ಹೇಳೋ ಹಾಗೆ ನನಗೆ ನೀನು ಸಿಕ್ಕಿರೋದೇ ಹೆಚ್ಚು ಅನ್ನೋ ಭಾವನೆ ನಿನ್ನ ಮನಸ್ಸಲ್ಲೂ ಇದೆ ಅಲ್ವಾ?
ಇಲ್ಲ ರೀ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ನನ್ನ ಮನ್ಸಲ್ಲಿ ಹಾಗೆಲ್ಲ ಏನೂ ಇಲ್ಲ.
ನೀನೇನು ಹೇಳಕ್ ಬರಬೇಡ, ನನಗೆಲ್ಲ ಗೊತ್ತು.
ಅರುಣ್ ಕೋಪ ಮಾಡ್ಕೊಂಡು ಅಲ್ಲಿಂದ ಎದ್ದು ಹೋಗ್ತಾನೆ. ಇಲ್ಲ, ಇವ್ರು ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾರೆ ಅಂದ್ರೆ ನಾನು ಇವ್ರು ಹೇಳ್ದಾಗ ಕೇಳ್ಬೇಕು. ಇನ್ಮೇಲೆ ನಾನು ಎಲ್ಲೂ ಹೊರಗಡೆ ಹೋಗಲ್ಲ, ಯಾರನ್ನು ಭೇಟಿನೂ ಆಗಲ್ಲ. ಮುಂದಿನ ಪಕ್ಕದ ಮನೆ ಹೆಂಗಸು ಸಕ್ಕರೆ ಇಸ್ಕೊಳ್ಳೋಕೆ ಅಂತ ಬಂದಿರ್ತಾಳೆ. ಸುಮತಿಯವರೇ, ಒಂದ್ ಸ್ವಲ್ಪ ಸಕ್ಕರೆ ಬೇಕಿತ್ತು. ಅದು ನನ್ನ ಮಗನ ಹತ್ರನೇ ತರಿಸ್ತಿದ್ದೆ, ಆದ್ರೆ ಅವನಿಲ್ಲ, ಹೊರಗಡೆ ಹೋಗಿದ್ದಾನೆ. ಮನೆಗೆ ಯಾರೋ ಪರಿಚಯದವ್ರು ಬಂದಿದ್ದಾರೆ, ಟೀ ಮಾಡ್ಬೇಕು ಅರ್ಜೆಂಟು, ಅದಕ್ಕೋಸ್ಕರ ನಿಮ್ಮ ಹತ್ರ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಅದಕ್ಕೇನಂತೆ, ಇರಿ ಈಗಲೇ ನನ್ನ ಸೊಸೆಗೆ ಹೇಳ್ತೀನಿ, ಅವಳು ನಿಮಗೆ ಸಕ್ಕರೆ ತಂದು ಕೊಡ್ತಾಳೆ. ನಂಗೊಂದು ಸ್ವಲ್ಪ ಒಳಗಡೆ ಕೆಲಸ ಇದೆ, ನಾನು ಈಗ ಬಂದೆ. ಗೀತಾ, ಒಂದ್ ಸ್ವಲ್ಪ ನೀಟಾಗಿ ಧೂಳೆಲ್ಲ ಒರೆಸು. ಹಂಗಂಗೆ ಬಿಡ್ತೀಯಪ್ಪ, ಮೇಲ್ ಮೇಲ್ ಒರ್ಸ್ಕೊಂಡು ಹೋಗ್ತೀಯ. ಬರೀ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಚಾಡಿ ಮಾತಾಡಕ್ಕೆ ನಿನಗೆ ಸಮಯ ಸಾಲಲ್ಲ. ಎಲ್ಲ ಅದನ್ನೆಲ್ಲ ಬಿಟ್ಟು ಒಂದ್ ಸ್ವಲ್ಪ ಕೆಲ್ಸದ ಕಡೆ ಗಮನ ಕೊಡು. ಆಯ್ತಮ್ಮ ಅವ್ರೆ, ಮಾಡ್ತೀನಿ. ರೂಪಾ, ಪಕ್ಕದ ಮನೆಯವರಿಗೆ ಒಂದ್ ಸ್ವಲ್ಪ ಸಕ್ಕರೆ ಬೇಕಂತೆ, ತಗೊಂಡೋಗ್ ಕೊಡಮ್ಮ. ಆಯ್ತತ್ತೆ. ರೂಪಾ ಸಕ್ಕರೆ ತಗೊಂಡ್ ಬರ್ತಾಳೆ. ಹತ್ರದಿಂದ ರೂಪಾಳ ಸೌಂದರ್ಯನ ನೋಡಿ ಪಕ್ಕದ ಮನೆಯವಳಂತೂ ಬೆರಗಾಗ್ಬಿಡ್ತಾಳೆ. ತಗೊಳ್ಳಿ ಆಂಟಿ. ಹಾ, ಕೊಡಮ್ಮ. ರೂಪಾ ಏನೋ ಸಕ್ಕರೆ ಕೊಟ್ಬಿಟ್ಟು ಒಳಗಡೆ ಹೋಗ್ತಾಳೆ. ಆದ್ರೆ ಪಕ್ಕದ ಮನೆಯವಳು ಅಲ್ಲೇ ಇದ್ದಂತ ಮನೆ ಕೆಲ್ಸದವಳ ಹತ್ರ ಮಾತಾಡೋಕ್ ಶುರು ಮಾಡ್ತಾಳೆ. ಅಲ್ವೇ ಗೀತಾ, ಕಪ್ಪುಗೆ ದಪ್ಪಗೆ ಒಂಥರ ಇರೋ ಆ ಅರುಣಂಗೆ, ಅಂದ್ರೆ ನಿಮ್ ಚಿಕ್ಕ ಯಜಮಾನ್ರಿಗೆ ಇಷ್ಟು ಸುಂದರವಾಗಿರೋ ಹುಡುಗಿ ಹೇಗೆ ಸಿಕ್ಕಿದ್ಲು? ಏನೋ ಕಣ್ರಮ್ಮ, ನನ್ಗಂತೂ ಒಂದೂ ಅರ್ಥ ಆಗ್ತಾ ಇಲ್ಲ. ಒಂಥರ ಮಂಗನ್ ಕೈಲಿ ಮಾಣಿಕ್ಯ ಸಿಕ್ಕಾಗಿದೆ. ನಮ್ ಚಿಕ್ಕ ಯಜಮಾನ್ರಲ್ಲಿ ಅದ್ ಏನ್ ನೋಡಿ ಈ ರೂಪಾ ಅಮ್ಮ ಅವ್ರನ್ನ ಮದ್ವೆ ಆಗಿದ್ದಾರೋ ಗೊತ್ತಿಲ್ಲ. ನಂಗಂತೂ ಇಲ್ಲಿವರೆಗೂ ಅದು ಅರ್ಥನೇ ಆಗಿಲ್ಲ. ಅವ್ನ್ ನೋಡಿದ್ರೆ ಅವನನ್ನ ಮುಟ್ಟಿದ್ರೆ ಕೈ ತೊಳ್ಕೊಬೇಕು ಅನ್ನೋ ತರ ಇದ್ದಾನೆ, ಇವಳನ್ನ ನೋಡಿದ್ರೆ ಕೈ ತೊಳೆದು ಮುಟ್ಬೇಕು, ಅಷ್ಟು ಚೆನ್ನಾಗಿದ್ದಾಳೆ. ಎಲ್ಲಿಂದ ಎಲ್ಲಿಗೆ? ಹೀಗೆ ಇವರಿಬ್ರು ಅರುಣ್ ಬಗ್ಗೆ ಆಡ್ಕೋತಾ ಇರ್ತಾರೆ. ಅಷ್ಟೊತ್ತಿಗಲ್ಲಿಗೆ ಅರುಣ್ ಬರ್ತಾನೆ. ಅವನಿಗೆ ಇವ್ರು ಮಾತಾಡೋದೆಲ್ಲ ಕೇಳಿಸಿರುತ್ತೆ.
ಅಮ್ಮ, ಚಿಕ್ಕ ಯಜಮಾನ್ರು ಬಂದ್ರು, ನೀವು ಹೋಗಿ. ಹೌದಾ, ಸರಿ ಸರಿ.
ನೀನ್ ಇಲ್ಲಿ ಮನೆ ಕೆಲಸ ಮಾಡಕ್ ಬರ್ತೀಯೋ ಇಲ್ಲ ಮನೇಲಿರೋರ್ ಬಗ್ಗೆ ಆಡ್ಕೊಳಕ್ ಬರ್ತೀಯೋ?
ಅದು ಅದು ಸಾಹೇಬ್ರೆ.
ಅದು ಇದು ಏನು ನಾನು ಕೇಳಕ್ ತಯಾರಿಲ್ಲ. ನೀನ್ ನಾಳೆಯಿಂದ ನಮ್ಮ ಮನೆ ಕೆಲ್ಸಕ್ಕೆ ಬರೋ ಅವಶ್ಯಕತೆ ಇಲ್ಲ. ನಾನು ಮನೆ ಕೆಲಸಕ್ಕೆ ಬೇರೆ ಯಾರನ್ನಾದ್ರೂ ನೋಡ್ಕೋತೀನಿ.
ಇಲ್ಲ ಇಲ್ಲ ಸಾಹೇಬ್ರೆ, ನನ್ನಿಂದ ತಪ್ಪಾಗಿ ಹೋಯ್ತು. ಇನ್ಮೇಲೆ ಇಂಥ ತಪ್ಪು ಮಾಡಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಕೆಲಸದಿಂದ ಮಾತ್ರ ತೆಗಿಬೇಡಿ.
ನೀನು ಎಷ್ಟೇ ಕ್ಷಮೆ ಕೇಳಿದ್ರು ನಾನು ನಿನ್ನ ಕ್ಷಮಿಸಕ್ ತಯಾರಿಲ್ಲ. ನಾಳೆಯಿಂದ ಕೆಲ್ಸಕ್ಕೆ ಬರಬೇಡ ಅಷ್ಟೇ.
ಅರುಣ್ ಕೋಪ ಮಾಡ್ಕೊಂಡು ರೂಮಿಗೆ ಹೋಗ್ತಾನೆ. ಅರುಣ್ ತನ್ನ ಕೋಪನೆಲ್ಲ ರೂಪಾ ಮೇಲೆ ತೀರ್ಸ್ಕೋತಾನೆ. ಇದನ್ನೆಲ್ಲ ಸುಮತಿ ಗಮನಿಸ್ತಾಳೆ. ಅವಳಿಗೆ ತನ್ನ ಸೊಸೆ ಬಗ್ಗೆ ತುಂಬಾನೇ ಬೇಸರ ಅನ್ಸುತ್ತೆ. ಹಾಗಾಗಿ ಅವಳು ಮಗನ್ನ ಕರೆದು ಅವನಿಗೆ ಎಲ್ಲ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾಳೆ. ಅರುಣ್, ಈ ರೀತಿ ನೀನು ನಿನ್ ಕೋಪನೆಲ್ಲ ರೂಪಾ ಮೇಲೆ ತೋರ್ಸ್ಕೋಬಾರ್ದಿತ್ತು. ಜನ ಸಾವಿರ ಮಾತಾಡ್ತಾರಪ್ಪ, ಜನರಿರೋದೇ ಬೇರೆಯವ್ರ ಬಗ್ಗೆ ಆಡ್ಕೊಳಕ್ಕೆ, ಹೆಚ್ಚಿನ ಜನ ಮಾಡೋದೇ ಅದನ್ನ. ತಮ್ಮಲ್ಲೇ ಸಾವಿರ ಕುಂದು ಕೊರತೆ ಇಟ್ಕೊಂಡು ಬೇರೆಯವ್ರನ್ನ ಆಡ್ಕೊಳಕ್ ಬರ್ತಾರಲ್ಲ, ಅಂಥವ್ರ ಮಾತಿಗೆ ನೀನ್ ತಲೆ ಕೆಡ್ಸ್ಕೊಂಡು ನಿನ್ ಹೆಂಡತಿಗ್ ಬೈದು ನಿನ್ನ ನೆಮ್ಮದಿ ಹಾಳು ಮಾಡ್ಕೊಳ್ತಾ ಇದೆಯಲ್ಲ, ನಿನಗೇನ್ ಹೇಳ್ಬೇಕು? ರೂಪ ಯಾವತ್ತಾದ್ರೂ ನಿನ್ ವಿಷಯದಲ್ಲಿ ಬೇಜಾರ್ ಮಾಡ್ಕೊಂಡಿದ್ದಾಳ? ತಾನ್ ಸುಂದರವಾಗಿದ್ದೀನಿ, ತನ್ನ ಗಂಡ ತನ್ನಷ್ಟು ಸುಂದರವಾಗಿಲ್ಲ, ಈ ಥರ ಎಲ್ಲ ಯಾವತ್ತಾದ್ರೂ ಅವಳು ಯೋಚನೆ ಮಾಡಿದಾಳ? ಇಲ್ಲ ತಾನೆ. ನಿನ್ ವಿಷಯದಲ್ಲಿ ಎಷ್ಟು ಸಂತೋಷವಾಗಿದ್ದಾಳೆ, ನಿನ್ನನ್ನು ಎಷ್ಟು ಪ್ರೀತಿಸ್ತಾಳೆ, ನೀನೇ ಒಂದ್ ಸ್ವಲ್ಪ ಯೋಚನೆ ಮಾಡು. ಅಂಥದ್ರಲ್ಲಿ ನೀನ್ ಯಾಕಪ್ಪ ಹೀಗೆ ಯೋಚನೆ ಮಾಡ್ತಿದ್ಯಾ? ನಿನಗೆ ನಾನು ಏನ್ ಹೇಳ್ತಾ ಇದ್ದೀನಿ ಅರ್ಥ ಆಗ್ತಾ ಇದೆ ತಾನೆ? ನೀನ್ ಮೂರನೇವ್ರ ಮಾತು ಕೇಳ್ಕೊಂಡು ನೀನ್ ಇದೇ ರೀತಿ ನಡ್ಕೊಳ್ತಾ ಹೋದ್ರೆ ನಿನ್ ಸಂಸಾರನ ಹಾಳು ಮಾಡ್ಕೊಳ್ತೀಯ, ನಿನ್ ನೆಮ್ಮದಿ ಕಳ್ಕೊಳ್ತೀಯ, ನೋಡ್ತಾ ಇರು.
ಹೌದಮ್ಮ, ನೀನು ಹೇಳೋದೆಲ್ಲ ನಿಜ. ರೂಪಾ ನಿಜ ನನ್ನನ್ನು ತುಂಬ ಪ್ರೀತಿಸ್ತಾಳೆ, ನನ್ನ ಎಲ್ಲ ಮಾತಿಗೂ ಗೌರವ ಕೊಡ್ತಾಳೆ. ನಾನೇ ಬೇರೆಯವ್ರ ಮಾತಿಗೆ ಕಿವಿ ಕೊಟ್ಬಿಟ್ಟು ನಾನು ನೆಮ್ಮದಿ ಹಾಳು ಮಾಡ್ಕೊಂಡೆ, ರೂಪಾ ಜೊತೆನೂ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟೆ ಅನ್ಸುತ್ತೆ. ನನಗೆ ನೀನು ಹೇಳಿದ ಮೇಲೆ ಎಲ್ಲ ಅರ್ಥ ಆಗ್ತಾ ಇದೆ. ಇನ್ಮೇಲೆ ನಾನು ಬೇರೆಯವ್ರ ಮಾತಿಗೆ ಕಿವಿ ಕೊಡಲ್ಲ. ನಾನು ರೂಪಾ ಜೊತೆ ಸಂತೋಷವಾಗಿರ್ತೀನಿ.
ತಾಯಿ ಬುದ್ಧಿವಾದ ಹೇಳಿದ್ಮೇಲೆ ಅರುಣ್ ಅರ್ಥ ಮಾಡ್ಕೋತಾನೆ. ಬೇರೆಯವ್ರ ಮಾತಿಗೆ ಕಿವಿ ಕೊಡೋದನ್ನ ಬಿಟ್ಟು ತಾಯಿ ಮತ್ತೆ ಹೆಂಡತಿ ಜೊತೆ ಸಂತೋಷವಾಗಿರ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.